ರಾಜಸ್ಥಾನದ ಜೈಪುರದ ಸಣ್ಣ ಗ್ರಾಮದಿಂದ ಆರಂಭವಾದ ನೇಹಾ ಬಾಂಡ್ವಾಲ್ರ ಯಶಸ್ವಿ ಪ್ರಯಾಣವು ಇಂದು ಭಾರತದ ಗಮನ ಸೆಳೆಯುತ್ತಿದೆ. 3 ವರ್ಷಗಳ ಕಾಲ ಮೊಬೈಲ್ ದೂರ ಇಟ್ಟುಕೊಂಡು ತೀವ್ರ ಶ್ರಮದಿಂದ ಯುಪಿಎಸ್ಸಿ ಪರೀಕ್ಷೆಯಲ್ಲಿ ಯಶಸ್ವಿಯಾಗಿರುವ ಈ 25 ವರ್ಷದ ಐಎಎಸ್ ಅಧಿಕಾರಿಯ ಸಾಧನೆಗೆ ದೇಶದಾದ್ಯಂತ ಪ್ರಶಂಸೆ ಸುರಿಯುತ್ತಿದೆ. ಆದರೆ ಇದೇ ಸಮಯದಲ್ಲಿ ಈ ತಂತ್ರವನ್ನು ವಿಷಕಾರಿ ಸಂಸ್ಕೃತಿ ಎಂದು ಕರೆದ ವಿಮರ್ಶೆಯೂ ಕೇಳಿಬಂದಿದೆ. ನೇಹಾ ಬಾಂಡ್ವಾಲ್ ತಮ್ಮ ನಾಲ್ಕನೇ ಪ್ರಯತ್ನದಲ್ಲಿ 2021ರಲ್ಲಿ ಯುಪಿಎಸ್ಸಿ ಸಿವಿಲ್ ಸರ್ವಿಸ್ ಪರೀಕ್ಷೆಯಲ್ಲಿ ಆಲ್ ಇಂಡಿಯಾ ರ್ಯಾಂಕ್ 569ರಲ್ಲಿ ಯಶಸ್ವಿಯಾಗಿದ್ದಾರೆ. ಜೈಪುರದ ಗ್ರಾಮದಲ್ಲಿ ಜನಿಸಿದ ಅವರು ತಂದೆಯ ಸರ್ಕಾರಿ ಉದ್ಯೋಗದ ಕಾರಣದಿಂದ ಛತ್ತೀಸ್ಗಢ ಮತ್ತು ಮಧ್ಯಪ್ರದೇಶದಲ್ಲಿ ಬೆಳೆದಿದ್ದಾರೆ. ತಂದೆ ಶ್ರವಣ್ ಕುಮಾರ್ ಒಬ್ಬ ಹಿರಿಯ ಇನ್ಕಮ್ ಟ್ಯಾಕ್ಸ್ ಅಧಿಕಾರಿ. ಅವರಿಗೆ ಈ ಗುರಿಯತ್ತ ತಮ್ಮ ಪ್ರೇರಣೆಯಾಗಿದ್ದರು. ಮೊದಲ ಮೂರು ಪ್ರಯತ್ನಗಳಲ್ಲಿ ವಿಫಲರಾದ ನೇಹಾ, ಮೊಬೈಲ್ ಮತ್ತು ಸಾಮಾಜಿಕ ಮಾಧ್ಯಮಗಳಿಂದ ದೂರವಾಗಿ ತಮ್ಮ ಅಧ್ಯಯನಕ್ಕೆ ಗಮನ ಕೊಡಲು ನಿರ್ಧರಿಸಿದರು. ಈ ತೀವ್ರ ಶಿಸ್ತಿನಿಂದ 960 ಅಂಕಗಳನ್ನು ಗಳಿಸಿ ಸಂದರ್ಶನದಲ್ಲಿ 551 ಅಂಕ ಪಡೆದಿದ್ದಾರೆ.